ಸಾವಳಗಿಯಲ್ಲಿ ಕೇವಲ ಕ್ರಿಕೆಟ್ ಬಾಲ್ ವಿಚಾರಕ್ಕೆ ಶಿಕ್ಷಕನ ಮೇಲೆ ಯುವಕನಿಂದ ಮಾರಣಾಂತಿಕ ಹಲ್ಲೆ. ಸಾಮಾಜಿಕ ಜಾಲತಾಣಗಳಲ್ಲಿ ಸಿಡಿಲಿನ ವೇಗದಲ್ಲಿ ಹರಡ್ತಾ ಇದೆ ಈ ದೃಶ್ಯ. ಎಸ್, ಈ ಘಟನೆ ಮೇ ಹದಿಮೂರರಂದು ಬಾಗಲಕೋಟೆ ಜಿಲ್ಲೆಯ ಜಮಖಂಡಿ ತಾಲೂಕಿನ ಸಾವಳಗಿ ಗ್ರಾಮದ ಬಿಎಲ್ಡಿ ಶಾಲೆಯ ಬಳಿ ನಡೆದಿದೆ. ಹಲ್ಲೆಯ ದೃಶ್ಯ ಅಲ್ಲಿನ ಸಿಸಿಟಿವಿಯಲ್ಲಿ ಸ್ಪಷ್ಟವಾಗಿ ದಾಖಲಾಗಿದೆ. ಈಗ ಅದು ಸಾಮಾಜಿಕ ಜಾಲತಾಣಗಳಲ್ಲಿ ಭಾರಿ ವೈರಲ್ ಆಗಿದೆ. ಹಲ್ಲೆಗೊಳಗಾದವರು ಶಾಲೆಯ ಶಿಕ್ಷಕ ರಾಮು ಪೂಜಾರಿ. ಅಂದಿನ ದಿನ ಶಿಕ್ಷಕನ ಮನೆಯೊಳಗೆ ಬಿದ್ದಿದ್ದ ಕ್ರಿಕೆಟ್ ಬಾಲ್ ವಿಚಾರವಾಗಿ ರಾಮು ಪೂಜಾರಿ ಅವರು ಪಕ್ಕದ ಮನೆಯ ಯುವಕ ಪವನ್ ಜಾಧವ್ ಅವರನ್ನ ಶಿಸ್ತುಪೂರ್ವಕವಾಗಿ ಬುದ್ಧಿವಾದ ಹೇಳಿದ್ರು ಎಂಬ ಮಾಹಿತಿ ತಿಳಿದುಬಂದಿದೆ. ಆದರೆ ಈ ಮಾತಿಗೆ ತೀವ್ರ ಪ್ರತಿಕ್ರಿಯೆ ತೋರಿದ ಪವನ್ ದಿನದೊಳಗೆ ಶಾಲೆಯಲ್ಲೇ ಬಂದು ತನ್ನ ಕೈಯಲ್ಲಿದ್ದ ಬಿಯರ್ ಬಾಟಲ್ನಿಂದ ಶಿಕ್ಷಕರನ್ನ ಹೊಡೆದು ಮಾರಣಾಂತಿಕವಾಗಿ ಹಲ್ಲೆ ಮಾಡಿದ್ದಾನೆ. ಈ ಘಟನೆಯ ತೀವ್ರತೆಗೆ ಶಾಲಾ ಆವರಣ ಕೆಲ ಕ್ಷಣಗಳ ಕಾಲ ಸ್ತಬ್ಧವಾಗಿತ್ತು. ಗಾಯಗೊಂಡ ಶಿಕ್ಷಕ ರಾಮು ಅವರನ್ನ ತಕ್ಷಣವೇ ಸ್ಥಳೀಯ ಖಾಸಗಿ ಆಸ್ಪತ್ರೆಗೆ ದಾಖಲಿಸಲಾಯಿತು. ಖಾಸಗಿ ಆಸ್ಪತ್ರೆಯಲ್ಲಿ ಅದೃಷ್ಟವಶಾತ್ ಪ್ರಾಣಾಪಾಯದಿಂದ ಪಾರಾಗಿದ್ದಾರೆ ಎನ್ನಲಾಗ್ತಿದೆ. ಈ ಕುರಿತು ಸಾವಳಗಿ ಪೊಲೀಸ್ ಠಾಣೆಯಲ್ಲಿ ಪ್ರಕರಣ ದಾಖಲಾಗಿದ್ದು, ಹಲ್ಲೆ ನಡೆಸಿದ ಪವನ್ ಜಾಧವ್ನನ್ನ ವಶಕ್ಕೆ ತೆಗೆದುಕೊಂಡು ವಿಚಾರಣೆ ನಡೆಸುತ್ತಿದ್ದಾರೆ. ಪೊಲೀಸರು ಸಿಸಿಟಿವಿ ಫುಟೇಜ್ ಆಧರಿಸಿ ಮುಂದಿನ ಕ್ರಮ ಕೈಗೊಳ್ಳುತ್ತಿದ್ದಾರೆ. Bureau report, Chalukya Times, Bagalkot.
ಹಂಗಾತು ಹಿಂಗೆ ಬೇಚಾರ ಮಾಡ್ದ. ನಾವು ಹೊರಗೆ ಬಂದ ಬಳಿಕ ಒಂದು ಮಾತು ಕೇಳಿದೆ, ಇಲ್ಲಪ್ಪ ನಿನಗೇನು ಬೇದಲ್ಲ ಅಷ್ಟೇ ಹೇಳು ಅಂದಾಗ, ಒಟ್ಟು ಬೇಡದ್ರು ನೀನು ರಕ್ತ ಕುಡಿತು ಹಂಗೆ ಆಯ್ತು ಬಾಯ್ ಬಾಯ್ ಆಯ್ತು. ಬಟ್ ನಾವು ಏನೂ ಬೇಡಲಿಲ್ಲ. ನಮ್ಮ ಅಕ್ಕ ನಮ್ಮ ನಮ್ಮ ಅಕ್ಕನ ಅವ್ನು ಬೇದಳ್ರಿ. ಅಲ್ಲ ನನಗೆ ಹೇಳಿದ್ರೆ ನಾ ಕೊಡ್ತಿದ್ದೆಲ್ಲ ಬಾಲ, ನೀ ಅವ್ನಿಗೆ ಯಾಕೆ ಇದು ಮಾಡಿದಿ, ಕೊಂಡಿ ಯಾಕೆ ಹಾಕಿದೆ ಅಂತ ನಮ್ಮ ಅಕ್ಕ ಕೇಳಿದ. ಅವ್ರಿಗೆ ನಮ್ಮ ಅಕ್ಕ ಬೇಲ ಬಾಯ್ ಬಾಯ್ ಬಾಯ್ಗಳ ಮುಂದೆ ನನಗೂ ಬೇತ ಬೇ ನನಗೇನಂದ್ರೆ ಎಲ್ಲಿ ರಕ್ತ ಕುಡಿತಾನೆ ನೀನಂತ ರಕ್ತ ಕುಡಿಯೋರು ಭಾಳ ಜನ ನೋಡೇನಪ್ಪ ಅಂತ ಹೋಗು ಕುಂಡಿ ಆಡ್ಸೋಣ. ಇಷ್ಟೊಂದು ಮಾತು ಬೈಗಳು ಬೈದ್ರಿ. ನಾನು ಬೈದದ್ದು ಇದು ಒಂದೇ ಬೈಗಳ್ರಿ. ಈ ಬೈಗಳು ಬಿಟ್ಟರೆ ಬೇರೆ ಬೈಗಳು ನಾವು ಬೈದಿಲ್ಲ. ಮುಂದೆ ಎಷ್ಟೋ ತನಕ ಬ ವಾದ ಹಾಕಿದ, ಬಟ್ ಅವ್ನು ಏನೂ ಇಲ್ಲ. ನಮ್ಮ ಅಕ್ಕ ಜೋಡಿ ಅವ್ರಿಗೆ ಜಗಳ ಇತ್ತು. ಇಲ್ಲ ಅಂಗಡಿ ಬಿಟ್ಟು ಎಲ್ಲ ಕೂಡಿ ಅಲ್ಲಿ ಹಿರಿಯರ ಶಾಂತ ಮಾಡ್ರು. ಶಾಂತ ಮಾಡಿ ಕಳಿಸಿದ್ರು. ಅದು ಮರುದಿವ್ಸ ಏನಪ್ಪ ಅಂತಂದ್ರೆ ನಿನ್ನೆ ಎರಡೂವರೆ ಸುಮಾರು ಶಾಲೆ ಒಳಗೆ ನಾವು ವರ್ಕ್ ಮಾಡುವಂಥ ಸಮಯದೊಳಗೆ ಬಂದು ಏಕಾಏಕಿ ಹಲ್ಲೆ ಮಾಡಿದ್ರಿ. ಬಂದು ನನಗೆ ಎದಕ್ಕೆ ಬಂದಿಪ್ಪ ಅಂತ ಕೇಳಿದಾಗ ಸಾರಿ ಕೇಳಕ್ಕೆ ಬಂದೀನಿ ಅಂತ ಪ್ರಶ್ನೆ ಮಾಡಿದ್ರಿ. ಆಯ್ತಲ್ಪ ನಾ ಅದು ಮನಸ್ಸು ಇಟ್ಕೊಂಡಿಲ್ಲ, ತಲೆ ಕೆಡ್ಸೋಬೇಡ ಹೋಗೋದು ನಾ ಅಂದೆ. ಇಲ್ರಿ ಮಾತಾಡ್ತನು ಅಂದ. ಆಯ್ತಲ್ಪ ಅಂತ ಒಳಗೆ ಕರೆದ್ರಿ. ಒಳಗೆ ಕರೆದು ಎರಡು ಮಾತು ಮಾತಾಡ ಆ ಸಾರಿ ಅಂತಂದ್ರಿ. ಸಾರಿ ಅಂದ ಬಲ್ಯಾಕ ಚಾಲು ಮಾಡಿದ್ರಿ.